ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸತ್ಯನಾರಾಯಣ ಪ್ರಸಾದವನ್ನು ಯಾವ ರೀತಿ ಮಾಡೋದು ಮತ್ತು ಹೋಳಿಗೆ ಅಂದರೆ ಬೇಳೆ ಹೋಳಿಗೆನ ನಾವು ಯಾವ ರೀತಿ ದೊಡ್ಡ ಪ್ರಮಾಣದಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಬೋದು. ಈ ರೀತಿಯಾಗಿ ನಾನು ಹೇಳೋ ರೀತಿಯಲ್ಲಿಯೇ ನೀವು ಪ್ರಸಾದವನ್ನು ಮಾಡೋದಾದರೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಪ್ರಸಾದ ಮಾಡಬಹುದು. ಇದು ಹವ್ಯಕ ಮನೆಯಲ್ಲಿ ಮಾಡುವಂಥ ಪ್ರಸಾದ, ಸತ್ಯನಾರಾಯಣ ಪ್ರಸಾದ ಆಗಿರುತ್ತೆ. ನೋಡ್ಬೋದು, ಯಾವುದಾದ್ರೂ ಒಂದು ಅಳತೆಯಲ್ಲಿ ಮಾಡಿದರೆ 1.25 ಅಥವಾ 2.25 ಅಂತ ಹೀಗೆ ಅಳತೆ ಪ್ರಕಾರವಾಗಿ ಮಾಡ್ತಾರೆ. ನಾವು ತೂಕದ ಪ್ರಕಾರವಾಗಿ ಮಾಡೋದಾದರೆ ಇಲ್ಲಿ ಸಕ್ಕರೆ ಹೆಚ್ಚಾಗ್ಬಿಡತ್ತೆ. ಹಾಗಾಗಿ ಇಲ್ಲಿ ನಾವು ಅಳತೆಯಲ್ಲೇ ಮಾಡೋದು. ನೋಡಿ, ಬಾಳೆಹಣ್ಣು, ಸಕ್ಕರೆ, ಹಾಲು, ತುಪ್ಪ ಎಲ್ಲವನ್ನು ಗೋಧಿ ಹಿಟ್ಟಲ್ಲಿ ಮಾಡ್ತೀವಿ ನಾವು ಈ ಸತ್ಯನಾರಾಯಣ ಪ್ರಸಾದವನ್ನು. ನೋಡಿ, ಈ ರೀತಿ ನಾವು ಎಷ್ಟು ಒಂದು ಪ್ರಮಾಣದಲ್ಲಿ 1.25 ಪ್ರಮಾಣದಲ್ಲಿ ಮಾಡ್ತೀವಿ, ಒಂದು ಸಮ ಪ್ರಮಾಣದಲ್ಲಿ ಮಾಡಲ್ಲ. 1.25 ಒಂದು ಲೋಟದಲ್ಲಿ 1.25 ತಗೊಂಡ್ರೆ ನೋಡಿ ಅಷ್ಟೇ ತುಪ್ಪವನ್ನು ಹಾಕಿ ಈ ರೀತಿ ಚೆನ್ನಾಗಿ ತೊಳಸ್ತಾ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ತೊಳಸೋದ್ರಿಂದ, ಮಿಕ್ಸ್ ಮಾಡೋದ್ರಿಂದ ಅದು ಕೆಂಪಾಗಿಬಿಡತ್ತೆ. ನೋಡಿ, ಈ ರೀತಿ ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಲೋ ಫ್ಲೇಮಲ್ಲಿ ನಾವು ಕೂಡ ಇದನ್ನು ಮಾಡ್ಬೋದು. ಹಾಗೆ ನೋಡಿ, ಇಲ್ಲಿ ಹಾಲು ಕೂಡ ಅಷ್ಟೇ. ನೋಡಿ, ಈ ಪ್ರಮಾಣದಲ್ಲಿ ಆದಮೇಲೆ ಇಷ್ಟು ಕೆಂಪಾದಮೇಲೆ ತುಂಬ ಕೆಂಪಾಗಬೇಕು ಮತ್ತು ಹೊರದು ಪರಿಮಳ ಬರಬೇಕು. ಇಲ್ಲಿ ತುಂಬ ತುಪ್ಪ ಹಾಕಿರೋದ್ರಿಂದ ನಮಗೆ ಗೊತ್ತಾಗಲ್ಲ, ಆದರೆ ಈ ಕಲರ್ ಬಂದಮೇಲೆ ಸ್ವಲ್ಪ ಇಳಿಸ್ಕೊಂಡು ನೋಡಿ ಈ ರೀತಿ ಹಾಲನ್ನು ಹಾಕ್ತೀವಿ. ಹಾಲು ಕೂಡ ಅಷ್ಟೇ, ನಾವು ಎಷ್ಟು ಗೋಧಿ ಹಿಟ್ಟನ್ನು ತಗೋತೀವೋ ಅದರ ಸ್ವಲ್ಪ ಜಾಸ್ತಿ ಹಾಕಬೇಕು, ಏಕೆಂದರೆ ತುಂಬ ಚೆನ್ನಾಗಿ ಬೇಯಬೇಕಾಗತ್ತೆ. ಹಾಗಾಗಿ ಈ ಹಾಲಿಗೆ ಸ್ವಲ್ಪನೂ ನೀರು ಹಾಕಿಲ್ಲ. ಇದು ಆಕಳ ಹಾಲಾಗಿರಬೇಕು, ಎಮ್ಮೆ ಹಾಲು ಆಗಿರಬಾರ್ದು. ನೋಡಿ, ಈ ರೀತಿ ನಾವು ಯಾವ ಪ್ರಮಾಣದಲ್ಲಿ ಗೋಧಿ ಹಿಟ್ಟನ್ನು ತಗೋತೀವೋ ಅದೇ ಪ್ರಮಾಣದಲ್ಲಿ ಹಾಲಂತ ತಗೊಳ್ತೀವಿ. ಸ್ವಲ್ಪ ಜಾಸ್ತಿ ಅಂದರೆ 1.25 ಗೋಧಿ ಹಿಟ್ಟನ್ನು ತಗೊಂಡ್ರೆ 1.5 ಆಗುವಷ್ಟು ನಾವಿಲ್ಲಿ ಹಾಲನ್ನು ತಗೋತೀವಿ. ಇಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡೋದು, ನಮ್ಮ ಮನೆಯಲ್ಲಿ ವಿಶೇಷ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ, ತುಂಬ ನೆಂಟರೆಲ್ಲ ಬರ್ತಾರಲ್ಲ, ಎಲ್ಲರಿಗೂ ಪ್ರಸಾದವನ್ನು ಕೊಡಲಿಕ್ಕೆ ಬೇಕು ಅಂತ ಇಲ್ಲಿ 2.25 ಶೇರ್ ಅಳತೆ, ನೀವು ಮೊದಲೆಲ್ಲ ನೋಡಿರ್ಬೋದು, ಶೇರ್ ಅಳತೆಯಲ್ಲಿ ಮಾಡ್ತಿದ್ರು, ಅದೇ ರೀತಿಯಲ್ಲಿ ಮಾಡ್ತಾಯಿದ್ದೀವಿ. ನೋಡಿ, ಇದು ಇಷ್ಟು ಚೆನ್ನಾಗಿ ಬೆಂದ ಮೇಲೆ ತುಪ್ಪ ಮತ್ತು ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಒಂದು ಅರ್ಧ ಗಂಟೆ ಆದರೂ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಆ ಗೋಧಿ ಹಿಟ್ಟನ್ನು ಹುರ್ಕೊಂಡು ನೋಡಿ, ಹಾಲನ್ನು ಹಾಕಿದ ಮೇಲೆ ನೋಡಿ ಈ ರೀತಿ ಆಗಿರುತ್ತೆ ಆಗತ್ತೆ. ಹಾಲನ್ನು ಹಾಕಿ ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ನಾವು ಸಕ್ಕರೆ ಮತ್ತು ಬಾಳೆಹಣ್ಣನ್ನು ಹಾಕಬೇಕಾಗತ್ತೆ. ನೋಡಿ, ಸ್ವಲ್ಪ ಬೆಂದಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ಸ್ವಲ್ಪ ಸ್ವಲ್ಪ ಹಾಲನ್ನು ಸ್ವಲ್ಪ ಜಾಸ್ತಿ ಹಾಕ್ಬೋದು, ಯಾಕಂದರೆ ಬೇಯಬೇಕಾಗತ್ತೆ ಅದು. ಹಾಗಾಗಿ ಸಕ್ಕರೆ ಒಂದು ಕಾಲನ್ನು ತೊಗೊಂಡ್ರೆ ಒಂದು ಕಾಲನ್ನೇ ತೊಗೋಬೋದು.
ನಾವು ತೂಕದ ಪ್ರಮಾಣದಲ್ಲಿ ತಗೊಳ್ಳೋದಾದರೆ ಸ್ವಲ್ಪ ಜಾಸ್ತಿ ಆಗಿಬಿಡತ್ತೆ ಸಕ್ಕರೆ. ಹಾಗಾಗಿ ನಾವು ಯಾವುದಾದ್ರೂ ಒಂದು ಬೌಲನ್ನು ತಗೊಂಡು ಅದರಲ್ಲಿ ಅಳತೆ ಮಾಡಿಕೊಂಡು ಹಾಕಬೇಕಾಗತ್ತೆ. ನೋಡಿ, ಅಷ್ಟಾದಮೇಲೆ ಅದು ಬೆಂದ ಮೇಲೆ ಬಾಳೆಹಣ್ಣು ಮತ್ತು ಸಕ್ಕರೆನ ಹಾಕಿ ಮಿಕ್ಸ್ ಮಾಡ್ತಾರೆ. ನೋಡಿ, ಬಾಳೆಹಣ್ಣು ಹಾಕಿದ ಮೇಲೆ ಸಕ್ಕರೆನ ಹಾಕಿ ಮಿಕ್ಸ್ ಮಾಡಿಬಿಡ್ತಾರೆ ಇಲ್ಲಿ. ಆಮೇಲೆ ಗ್ಯಾಸನ್ನು ಆಫ್ ಮಾಡ್ತಾರೆ. ಅದು ಅದೇ ಬಿಸಿಗೆ ಚೆನ್ನಾಗಿ ಕರಗತ್ತೆ ಅಂತ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಇದಂತೂ ತುಂಬ ಟೇಸ್ಟಿಯಾಗಿತ್ತು ಈ ಪ್ರಸಾದ. ನಮ್ಮ ಮನೇಲಿ ನಮ್ಮ ಅಕ್ಕ ಮತ್ತು ಅತ್ತಿಗೆಂದಿರು ತುಂಬ ಚೆನ್ನಾಗಿ ಪ್ರಸಾದವನ್ನು ಮಾಡ್ತಾರೆ. ಅಷ್ಟು ರುಚಿಯಾಗಿರತ್ತೆ. ನೋಡಿ, ಈ ಕಲರ್ ಬಂದರೆ ಪ್ರಸಾದ ತುಂಬ ರುಚಿಯಾಗಿರುತ್ತೆ. ನೋಡ್ಬೋದು ನೀವು. ರವೆಯನ್ನಲ್ಲೂ ಕೂಡ ಮಾಡ್ತಾರೆ, ಆದರೆ ನಮ್ಮ ಮನೆಯಲ್ಲಿ ಯಾವಾಗಲೂ ಇದೇ ರೀತಿ ಮಾಡ್ತಾರೆ. ಈ ಗೋಧಿ ಹಿಟ್ಟಿಂದ ಮಾಡಿರೋವಂಥ ಪ್ರಸಾದ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಹುರಿಯೋದು ತುಂಬ ಮುಖ್ಯವಾಗಿರುತ್ತೆ. ಅದು ಸ್ವಲ್ಪ ಕೆಂಪಿಗೆ ಹುರ್ಕೊಂಡು ಆಮೇಲೆ ನಾವು ಹಾಲನ್ನು ಹಾಕಿ ಮಿಕ್ಸ್ ಮಾಡಿದರೆ ಮಾತ್ರ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲ ಅಂದರೆ ಮೀಣ ಮೀಣ ಆಗಿಬಿಡತ್ತೆ. ಹಾಗಾಗಿ ಅದು ಚೆನ್ನಾಗಿ ಹುರಿದು ಬರಬೇಕು. ಆ ರೀತಿ ಹುರಿದು ಬಂದರೆ ಮಾತ್ರ ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಸಕ್ಕರೆ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ನೋಡಿ ಈ ರೀತಿ ಮಾಡಿಬಿಡ್ತಾರೆ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದು, ಸಕ್ಕರೆ ಹಾಕಿದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದಾರೆ. ಈ ರೀತಿ ಮಾಡಿಡ್ತಾರೆ. ಹಾಗೆ ನೋಡಿ, ಇಲ್ಲಿ ಗೋಧಿ ಹೋಳಿಗೆಗೆ ಗೋಧಿ ಹಿಟ್ಟನ್ನು ಕಲಿಸ್ತಾ ಇರೋದು. ನಾವು ತುಂಬ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೋಡಿ ಬೇಳೆನ ಇಲ್ಲಿ ಬೇಯಲಿಕ್ಕೆ ಹಾಕ್ಕೊಂಡಿದ್ದಾರೆ. ಹಾಗೆ ನೋಡಿ, 1 kg ಬೇಳೆಗೆ ಒಂದು ಆಲೂಗಡ್ಡೆನ ಹಾಕಿ ಬೇಯಿಸ್ತಾರೆ. ಆಲೂಗಡ್ಡೆ ಹಾಕೋದ್ರಿಂದ ನೋಡಿ ಇಲ್ಲಿ ಆಲೂಗಡ್ಡೆನ ಹಾಕಿದ್ದಾರೆ. ಆಲೂಗಡ್ಡೆನ ಹಾಕೋದ್ರಿಂದ ಅದು ಹುಡಿ ಹುಡಿ ಆಗಲ್ಲ, ಸ್ಮೂತಾಗಿ ಬರುತ್ತೆ. ಹಾಗೆ ನೋಡಿ ಇಲ್ಲಿ ಪೆಂಟೆ ಬೆಲ್ಲವನ್ನು ಕರಗಿಸಿಟ್ಕೊಂಡಿರೋದು. ನೋಡಿ, ಈ ರೀತಿ ಪೆಂಟೆ ಬೆಲ್ಲವನ್ನು ಕರಗಿಸ್ಕೊಂಡು ಸೋಸ್ಕೊಂಡು ಆ ಬೇಳೆ ಬೆಂದ ಮೇಲೆ ಅದನ್ನು ಬಾಗಿಸ್ಕೊಂಡಿದ್ದೀವಿ. ಅದನ್ನು ನೋಡಿ ಈ ರೀತಿ ಅದಕ್ಕೆ ಹಾಕಿ ತೊಳಸ್ಬೇಕು. ಇದಾದ ಮೇಲೆ ಚೆನ್ನಾಗಿ ಅದು ಹದ ಬಂದ ಮೇಲೆ ಅದನ್ನು ನಾವು ರುಬ್ತೀವಿ. ನೋಡಿ, ಆಲೂಗಡ್ಡೆ ಕೂಡ ಇಲ್ಲಿ ಇದೇ ರೀತಿ ಇದೆ. ಆಲೂಗಡ್ಡೆನೂ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಈ ರೀತಿ ಹೋಳಿಗೆನ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ನಾವು ಬೆಲ್ಲ ಕೂಡ ಹಾಕ್ಕೋಬೋದು, ಇಲ್ಲ ನೀವು ಪೆಂಟೆ ಬೆಲ್ಲನ ಕೂಡ ಹಾಕ್ಕೋಬೋದು. ಪೆಂಟೆ ಬೆಲ್ಲ ಹಾಕೋದ್ರಿಂದ ಅದು ಹರಿದು ಹೋಗಲ್ಲ, ಚೆನ್ನಾಗಿ ಬರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಪೆಂಟೆ ಬೆಲ್ಲನ ಹಾಕ್ಕೊಂಡು ಮಾಡ್ತಾರೆ. ನೋಡ್ಬೋದು ಈ ರೀತಿ ಇಷ್ಟು ಹತ್ತಿಗಾದ್ಮೇಲೆ ನಾವು ಅದನ್ನು ಒಂದು 20 ನಿಮಿಷ ಆಗ್ಬೋದು ಅದನ್ನು ನಾವು ಈ ರೀತಿ ತೊಳಸ್ಲಿಕ್ಕೆ. ನಾವು ಬೆಲ್ಲಕ್ಕೆ ನೀರನ್ನು ಜಾಸ್ತಿ ಹಾಕ್ಕೊಳ್ಬಾರ್ದು, ಅದು ತುಂಬ ಟೈಮ್ ಬೇಕಾಗತ್ತೆ ಅದು ಹತ್ತಗಾಗಲಿಕ್ಕೆ. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಗೋಧಿ ಹಿಟ್ಟು, 1 kgಗೆ ಒಂದು ಮುಷ್ಟಿ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕಿ ನೋಡಿ ಈ ರೀತಿ ಮಿಕ್ಸ್ ಮಾಡಿ ಇಡ್ತಾರೆ. ಆಮೇಲೆ 1 ಸ್ಪೂನ್ ತುಪ್ಪ ಕೂಡ ಹಾಕ್ತಾರೆ. ಅದು ಹುಡಿ ಹುಡಿ ಆಗಬಾರ್ದು, ಚೆನ್ನಾಗಿ ರುಬ್ಲಿಕ್ಕೆ ಚೆನ್ನಾಗಿ ಬರಬೇಕು. ಮತ್ತು ನಾವು ಹೋಳಿಗೆ ಹೂರಣ ಹದವಾಗಿರತ್ತೆ. ನಾವು ಈ ರೀತಿ ಗೋಧಿ ಹಿಟ್ಟು ಮತ್ತು ತುಪ್ಪವನ್ನು ಹಾಕೋದ್ರಿಂದ ನೋಡಿ ತುಪ್ಪ ಕೂಡ ಹಾಕಿ ಮಿಕ್ಸ್ ಮಾಡ್ತಾರೆ. ನೋಡಿ ಇದಕ್ಕೆ ತುಪ್ಪವನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕರಗಿಬಿಟ್ಟಿದೆ. ನಾವು ಕುಕ್ಕರಲ್ಲಿ ಮಾಡೋದಾದರೆ ಒಂದು 4 ವಿಷಲ್ಸ್ ಹೊಡ್ಸ್ಕೊಂಡ್ರೆ ತುಂಬ ನೋಡ್ಬೋದು ಚೆನ್ನಾಗಿ ಬರುತ್ತೆ ಅಂತ. ಅದು ಹುಡಿ ಹುಡಿಯಾಗಿ ಉದುರು ಹೋಗಲ್ಲ, ಸ್ಮೂತಾಗಿ ಬರುತ್ತೆ. ಹಾಗೆ ನಾವು 1 kg ಕಡಲೆಬೇಳೆನ ತಗೊಂಡ್ರೆ ನಾವಿಲ್ಲಿ ಒಂದು 3/4 kg ಗೋಧಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಅದೇ ಪ್ರಮಾಣದಲ್ಲಿ ಹಾಕೋದು ಬೇಡ, ತುಂಬ ಹೆಚ್ಚಾಗಿಬಿಡತ್ತೆ. ನೀವು ಒಂದು ಗ್ಲಾಸ್ ಅಳತೆಯಲ್ಲಿ ತಗೊಳ್ಳೋದಾದರೆ ಅದು ಪರ್ಫೆಕ್ಟ್ ಆಗತ್ತೆ. ಒಂದು ಗ್ಲಾಸು ಕಡಲೆಬೇಳೆಗೆ 1.25 ಗ್ಲಾಸ್ ಗೋಧಿ ಹಿಟ್ಟು ಬೇಕಾಗತ್ತೆ. ಗೋಧಿ ಹಿಟ್ಟನ್ನು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ರವೆನ ನೆನೆಸಿಟ್ಕೊಂಡು ಅದಕ್ಕೆ ನೀವು ಎಷ್ಟು ಹಿಡಿಯುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕಿ ಕೂಡ ನೀವು ಮಿಕ್ಸ್ ಮಾಡಿ ಚೆನ್ನಾಗಿ ನಾದಿ ನಾದಿ ನಾವು ಅದನ್ನು ಕಲಸಿಡಬೇಕಾಗತ್ತೆ. ಅದನ್ನೆಲ್ಲ ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ, ಯಾಕಂದರೆ ನಾವು ಒಂದು ಕಡೆ ಹೋಗಿರ್ತೀವಿ, ಆಮೇಲೆ ಇಲ್ಲಿ ಯಾರೋ ಅಂದರೆ ಎಲ್ಲರೂ ಸೇರಿ ಮಾಡಬೇಕಾದ್ರೆ ಈ ರೀತಿ ನನಗೆ ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ ಎಲ್ಲವೂ ವಿಡಿಯೋ ಎಲ್ಲ. ನೋಡಿ ಈ ರೀತಿ ಉಂಡೆಗಳನ್ನು ಮಾಡ್ಕೊಂಡಿರ್ತೀವಿ ನೋಡಿ, ಆ ರೀತಿ ನೋಡಿ ಈ ಕಣಿಕೆ ಚೆನ್ನಾಗಿ ಬಂದಿದೆ. ಎಣ್ಣೆನ ಹಾಕಿ ಕಲಸಿ ಇಟ್ಕೊಂಡಿರೋದು ನೋಡಿ ಈ ರೀತಿ ಮಾಡಿ. ನಾನಿಲ್ಲಿ ಫುಲ್ ಡೀಟೇಲಾಗಿ ಹೇಳಿಲ್ಲ, ಇನ್ನೂ ಒಂದು ದಿವಸ ನಿಮಗೆ ಸಮ ಯಾವ ಪ್ರಮಾಣದಲ್ಲಿ ಯಾವುದನ್ನು ಮಾಡಬೇಕು ಅನ್ನೋದನ್ನು ಇನ್ನೊಂದು ದಿವಸ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ನಾವು ಯಾವ ರೀತಿ ಮಾಡಿದ್ದೀವಿ ಅನ್ನೋದನ್ನು ನಾನಿಲ್ಲಿ ಹೇಳಿದ್ದೀನಿ ಅಷ್ಟೇ, ಫುಲ್ ಡೀಟೇಲ್ಸ್ ಆಗಿ ಹೇಳಿಲ್ಲ. ನೋಡಿ ಇದು ಗೋಧಿ ಹಿಟ್ಟನ್ನು ಹಾಕಿ ನಾವು ಇಲ್ಲಿ ಪ್ರೆಸ್ ಮಾಡ್ತಾ ಇದ್ದೀವಿ. ಆ ರೀತಿ ಮಾಡೋದ್ರಿಂದ ಈ ಹೋಳಿಗೆನ ಒಂದು 8 ದಿವಸ ಕೂಡ ಇಟ್ಟು ತಿನ್ಬೋದು, ಹಾಗಾಗಿ ಹಾಳಾಗಲ್ಲ. ಎಣ್ಣೆ ಹೋಳಿಗೆ ಮಾಡಿಲ್ಲ, ಎಣ್ಣೆ ಹೋಳಿಗೆ ಕೂಡ ಇದೇ ರೀತಿ ಮಾಡ್ಬೋದು. ಆದರೆ ಗೋಧಿ ಹಿಟ್ಟನ್ನು ಹಾಕಿ ನೋಡಿ ನಾವು ರೊಟ್ಟಿನೆಲ್ಲ ಲಟ್ಟಿಸ್ತೀವಲ್ಲ ಅದೇ ರೀತಿ ಲಟ್ಟಿಸ್ತೀವಿ ನೋಡಿ. ಆಮೇಲೆ ಅದನ್ನು ಆ ಗೋಧಿ ಹಿಟ್ಟನ್ನು ಸ್ವಲ್ಪ ಉದುರಿಸ್ಕೊಂಡು ನೋಡಿ ಈ ರೀತಿ ಮಾಡಬೇಕು. ಈ ಎಣ್ಣೆ ಹೋಳಿಗೆ 2 ದಿವಸ 3 ದಿವಸ ಇರುತ್ತೆ, ಆದರೆ ಈ ಹಿಟ್ಟಿನ ಹೋಳಿಗೆ 4 ದಿವಸ 8 ದಿವಸವರೆಗೂ ನಾವು ಇಟ್ಟು ಇದನ್ನು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ರೀತಿ ಎಲ್ಲ ಹೋಳಿಗೆ ರೆಡಿಯಾಗಿಬಿಟ್ಟಿದೆ ನೋಡಿ. ನಾವು ತುಂಬ ಮಾಡಿರೋದ್ರಿಂದ ಎಲ್ಲವನ್ನೂ ನನಗಿಲ್ಲಿ ಕವರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೋಡ್ಬೋದು ಈ ರೀತಿ ದಡಿ ಕೂಡ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದು ತಣ್ಣಗಾದ್ಮೇಲೆ ನಾವು ಇದನ್ನು ಫೋಲ್ಡ್ ಮಾಡಿ ತುಂಬ್ತೀವಿ. ಅಲ್ಲಿವರೆಗೆ ನೋಡಿ ಈ ರೀತಿ ತಣ್ಣಗಾಗೋವರೆಗೂ ನಾವು ಈ ರೀತಿ ಹಾಕಿಟ್ಟು ಆಮೇಲೆ ಇಟ್ಟಿದ್ದೀವಿ. ನೋಡ್ಬೋದು ನೀವಿಲ್ಲಿ. ಈ ರೀತಿ ನಾವು ವಿಶೇಷ ನಾಳೆ ಅಂದರೆ ಇವತ್ತೇ ಇವನ್ನೆಲ್ಲ ಮಾಡಿಟ್ಕೊಂಡಿದ್ದೀವಿ. ನೀವು ಇಷ್ಟೊಂದು ಹೋಳಿಗೆನ ಮಾಡಿದ್ದೀವಿ ಅಂತ ನೋಡ್ಬೋದು ನೀವಿಲ್ಲಿ ನೋಡಿ. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಈ ಹೋಳಿಗೆ ಯಾವ ರೀತಿ ಮಾಡೋದು ಅನ್ನೋದನ್ನೆಲ್ಲ ಬೇಕಾದರೆ ಕಾಮೆಂಟ್ ಮಾಡಿ. ನೋಡಿ ಈ ರೀತಿ ನಾವು ಆ ದಡಿಯೆಲ್ಲ ಈ ರೀತಿ ಫೋಲ್ಡ್ ಮಾಡಿದರೆ ಅದು ಗಟ್ಟಿಯಾಗಲ್ಲ ಅಂತ ನೋಡಿ. ಒಂದೊಂದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ, ಕೆಂಪಾಗಿದೆ, ತೊಂದರೆ ಇಲ್ಲ ನೋಡಿ. ನೋಡಿಕೊಂಡು ಅದನ್ನು ನಾವು ಇಡ್ತಾ ಇದ್ದೀವಿ ಇಲ್ಲಿ.
ಯಾವುದು ಸರಿ ಇದೆ ಯಾವುದು ಸರಿ ಇಲ್ಲ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಹೋಳಿಗೆ ಕೂಡ. ನೋಡಿ, ಈ ರೀತಿ ಇಟ್ಕೊಂಡಿದ್ದೀವಿ, ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನಿಮ್ಗೆ ಯಾರಾದರೂ ಹೋಳಿಗೆ ವಿಡಿಯೋ ಅಥವಾ ಪ್ರಸಾದದ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ. ಇನ್ನೊಂದು ದಿವಸ ನಾನು ನಿಮಗೆ ಸರಿಯಾದ ಅಳತೆಯಲ್ಲಿ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈ ಹೋಳಿಗೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.